ನಮಸ್ಕಾರ ಗೆಳೆಯರೇ, ನಿಮ್ಮ ಡಿಜೆ ಕನ್ನಡ ವೈಬ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ದೇವರಾಜ್. ಇಂದು ನಾವು ಮಹಾರಥಿ ಕುಂಭಕರ್ಣ ಅಂತ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮಹಾರಥಿ ಕುಂಭಕರ್ಣನ ಅಂತ್ಯವು Ramayana ದ ಅತ್ಯಂತ ರೋಚಕ ಹಾಗೂ ಭೀಕರ ಘಟನಾವಳಿಗಳಲ್ಲೊಂದು. ಇವನು ರಾವಣನ ತಮ್ಮನಾಗಿದ್ದು ಶಕ್ತಿಶಾಲಿ, ಧೈರ್ಯವಂತ ಮತ್ತು ಬಹುಬೇಗೆಯ ಯೋಧನಾಗಿದ್ದನು. ಅವನ ಅಂತ್ಯ ಹೇಗಾಯಿತು ಎಂಬುದನ್ನು Ramayana ದ ಯುದ್ಧಕಾಂಡದಲ್ಲಿ ವಿವರಿಸಲಾಗಿದೆ. ಕುಂಭಕರ್ಣನ ಅಂತ್ಯ ಸಂಪೂರ್ಣ ಕಥೆ. ಯುದ್ಧಕ್ಕೆ ಆಮಂತ್ರಣ. ರಾಮ ಮತ್ತು ವಾನರ ಸೇನೆಯ ವಿರುದ್ಧ ಯುದ್ಧದಲ್ಲಿ ಲಂಕಾಪುರದ ಬಹುತೇಕ ಶೂರವೀರರು ಸೋತಾಗ ರಾವಣನು ತನ್ನ ತಮ್ಮ ಕುಂಭಕರ್ಣನನ್ನು ಯುದ್ಧಕ್ಕೆ ಕಳುಹಿಸಲು ನಿರ್ಧರಿಸಿದನು. ಕುಂಭಕರ್ಣನು ಬಹು ದಿವಸಗಳ ನಿದ್ರೆಯಿಂದ ಎಚ್ಚರಿಸಲ್ಪಟ್ಟನು. ಮೊದಲಿಗೆ ಆತನು ಯುದ್ಧಕ್ಕೆ ಹೋಗಲು ಇಚ್ಛೆ ಹೊಂದಲಿಲ್ಲ. ಆದರೆ ರಾವಣನ ಆಜ್ಞೆಗೆ ವಿಧೇಯನಾಗಿ ಯುದ್ಧಕ್ಕೆ ಸಿದ್ಧನಾದನು. ಯುದ್ಧದಲ್ಲಿ ಭೀಕರತೆ. ಕುಂಭಕರ್ಣನು ಯುದ್ಧ ಕ್ಷೇತ್ರಕ್ಕೆ ಬಂದು ಸಾವಿರಾರು ವಾನರರನ್ನು ಸಂಹರಿಸಿದನು. ಆತನನ್ನು ನೋಡಿದಾಗ ವಾನರ ಸೇನೆಗೆ ಭಯವಾಯಿತು. ಆತನ ಶಕ್ತಿಗೆ ಸುಗ್ರೀವ, ಅಂಗದ, ಹನುಮಂತನಂತ ಶೂರರು ಕೂಡ ಪ್ರಬಲ ಪ್ರತಿರೋಧ ನೀಡಲಾರದೆ ಹೋದರು. ರಾಮನ ಜೊತೆ ಯುದ್ಧ. ನಂತರ ಶ್ರೀರಾಮನು ಸ್ವತಃ ಕುಂಭಕರ್ಣನ ಎದುರು ನಿಂತರು. ಇಬ್ಬರ ನಡುವೆ ಭಾರೀ ಯುದ್ಧ ನಡೆಯಿತು. ರಾಮನು ಪ್ರಾರಂಭದಲ್ಲಿ ಅನೇಕ ಬಾಣಗಳನ್ನು ಹಾರಿಸಿದರು. ಅವು ಕುಂಭಕರ್ಣನನ್ನು ತಡೆಯಲಾಗಲಿಲ್ಲ. ಕುಂಭಕರ್ಣನು ಹಲವಾರು ಬಾಣಗಳನ್ನು ಸಹಿಸಿಕೊಂಡು ಮುಂದೆ ಬಂದು ವಾನರರನ್ನು ಮುರಿದಾಡುತ್ತಿದ್ದ ಅಂತಿಮ ಘಾತಕ ಹೊಡೆತ. ಅದಾದ ಮೇಲೆ ರಾಮನು ವಾಯುವೇಗದ ಶಕ್ತಿಶಾಲಿ ಬಾಣಗಳನ್ನು ಉಪಯೋಗಿಸಿ ಕುಂಭಕರ್ಣನ ಕೈಗಳನ್ನು, ಕಾಲುಗಳನ್ನು, ಶಸ್ತ್ರಾಸ್ತ್ರಗಳನ್ನು ಕಡಿದು ಹಾಕಿದರು. ಕೊನೆಗೆ ರಾಮನು ಬ್ರಹ್ಮಾಸ್ತ್ರದ ಸಮಾನವಾದ ಶಕ್ತಿಬಲ ಬಾಣವನ್ನು ಉಪಯೋಗಿಸಿ ಕುಂಭಕರ್ಣನ ತಲೆಯನ್ನೇ ಕೊಯ್ದು ಹಾಕಿದರು. ಆ ತಲೆ ಬಡಿದ ಬಡಿದ ಪರ್ವತಗಳ ಮೇಲೆ ಬಿದ್ದು ಭೂಮಿ ಕಂಪಿತವಾಯಿತು. ತಾತ್ವಿಕ ಅರ್ಥ. ಕುಂಭಕರ್ಣನು ದೋಷಪೂರಿತ ಪಾತಕಿಯಲ್ಲ. ಅವನು ತಾನು ಧರ್ಮವೇದಿಯಾಗಿದ್ದರೂ ತನ್ನ ಬಂಧುತನಕ್ಕೆ ನಿಷ್ಠೆಯಿಂದ ಯುದ್ಧಕ್ಕೆ ಬಂದನು. ಅತಿಶಕ್ತಿಶಾಲಿಯಾದರೂ ಧರ್ಮದ ವಿರುದ್ಧ ನಿಂತ ಕಾರಣ ಅವನ ತಳಮಳ ಕೂಡ ದೇವರ ಕೈಯಲ್ಲಿ ಕೊನೆಗೊಂಡಿತು. ಇಂತಹ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you friends, thank you all.